ಓಂ ಶ್ರೀ ಗುರುಭ್ಯೋ ನಮಃ. ಎಲ್ಲ ಮಿತ್ರರಿಗೆ ಯೋಗ ಜೀವನಕ್ಕೆ ಸ್ವಾಗತ. ಈ ದಿನ ಒಂದು ಮುಖ್ಯವಾದ ವಿಷಯದ ಬಗ್ಗೆ ಪರಿಚಯ ಮಾಡ್ಕೊಳ್ಳೋಣ. ಅದು ಏನು ಅಂದ್ರೆ ಯೋಗ. ಯೋಗ ಯಾಕೆ ಬೇಕು, ಯೋಗ ಯಾರಿಗೆ ಬೇಕು, ಯಾವಾಗ ಯೋಗದ ಜ್ಞಾನವನ್ನ ತಗೋಬೇಕು ಅನ್ನೋದ್ರ ಬಗ್ಗೆ ಒಂದು ಕಿರು ಪರಿಚಯವನ್ನ ಮಾಡ್ಕೊಳ್ಳೋಣ. ಯೋಗ ಯಾಕೆ ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಪರಿಚಯ, ಒಂದು ಮಾಹಿತಿ. ಯೋಗ ಈಗ ನಮ್ಮ ಪ್ರಕೃತಿ ಸೃಷ್ಟಿಯಾಗಿರೋದು ಪಂಚಭೂತಗಳಿಂದ. ಭೂಮಿ, ನೀರು, ಗಾಳಿ, ಬೆಳಕು, ಆಕಾಶ. ಅದೇ ರೀತಿ ಪಂಚಕೋಶಗಳಿಂದ ಈ ಶರೀರ ನಿರ್ಮಾಣ ಆಗಿದೆ. ಪಂಚಕೋಶಗಳು ಯಾವುವು ಅಂದ್ರೆ ಅನ್ನಮಯ ಕೋಶ, ಪ್ರಾಣಮಯ ಕೋಶ, ಮನೋಮಯ ಕೋಶ, ವಿಜ್ಞಾನಮಯ ಕೋಶ, ಆನಂದಮಯ ಕೋಶ. ಈ ರೀತಿ ಪಂಚಕೋಶಗಳಿಂದ ಈ ಶರೀರ ನಿರ್ಮಾಣ ಆಗಿದೆ. ಈ ಪಂಚಕೋಶಗಳನ್ನ ಶುದ್ಧವಾಗಿಟ್ಕೊಂಡ್ರೆ ನಮ್ಮ ಜೀವನವು ಚೆನ್ನಾಗಿರುತ್ತೆ, ಆರೋಗ್ಯವಾಗಿ ಇರೋದಕ್ಕಾಗುತ್ತೆ, ತೃಪ್ತಿಕರವಾಗಿ ಆನಂದವಾಗಿ ಇರೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಪಂಚಕೋಶಗಳ ಶುದ್ಧೀಕರಣವನ್ನ ನಮ್ಗೆ ತೋರಿಸ್ಕೊಟ್ರು. ಪಂಚಕೋಶಗಳು ಹೇಗೆ ಅನ್ನೋದನ್ನು ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ. ಅನ್ನಮಯ ಕೋಶ, ಇದು ನಾವು ತಗೊಳ್ಳುವಂತ ಆಹಾರದಿಂದ ಈ ದೇಹ ಬೆಳವಣಿಗೆ ಆಗ್ತಾ ಇರುತ್ತೆ. ಆ ತಗೊಳ್ಳುವಂತ ಆಹಾರದ ಸಿಸ್ಟಮ್ಮು, ಆ ಕೋಶ ಚೆನ್ನಾಗಿಟ್ಕೊಂಡ್ರೆ ನಮ್ಗೆ ಆಹಾರದಿಂದ ಬರುವಂತ ಸಮಸ್ಯೆಗಳು ಕಡಿಮೆ ಆಗ್ತಾ ಇರುತ್ತೆ. ಇದಾದ ನಂತರ ಇದು ಬರೀ ಒಂದು ಶರೀರ ಮಾತ್ರವೇ ಅಲ್ಲ, ಇದರಲ್ಲಿ ಇನ್ನೊಂದು ಶಕ್ತಿನೂ ಇರುತ್ತೆ. ಅದಕ್ಕೆ ನಾವು ಪ್ರಾಣಶಕ್ತಿ ಅಂತ ಹೇಳ್ತೀವಿ. ಇದನ್ನ ನಾವು ಹೇಗೆ ತಿಳ್ಕೊಳ್ಳೋದು ಅಂದ್ರೆ, ಇಲ್ಲಿ ಒಂದು ಶವ ಇರುತ್ತೆ. ಈಗ ಶವದಲ್ಲಿ ಎಲ್ಲ ಅವಯವಗಳು ಇರುತ್ತೆ, ಆದ್ರೆ ಅದರಲ್ಲಿ ಒಂದು ಶಕ್ತಿ ಇರೋದಿಲ್ಲ. ಅದನ್ನೇ ನಾವು ಪ್ರಾಣಶಕ್ತಿ ಅಂತ ಹೇಳ್ತೀವಿ. ಆ ಪ್ರಾಣಶಕ್ತಿ ಇಲ್ಲದೆ ಇರೋದ್ರಿಂದ ಆ ಶವ ಯಾವುದೇ ರೀತಿ ಆಕ್ಟಿವಿಟೀಸು ಮಾಡೋದಿಲ್ಲ. ಅದಕ್ಕೋಸ್ಕರನೇ ಪ್ರಾಣಾಯಾಮದ ಮೂಲಕ ದೇಹದಲ್ಲಿ ಪ್ರಾಣಶಕ್ತಿಯನ್ನ ಹೆಚ್ಚಿಸ್ಕೊಳ್ತೀವಿ. ಇದಾದ ನಂತರ ಬರೀ ಶರೀರ ಮಾತ್ರ ಅಲ್ಲ, ಅದರಲ್ಲಿ ಪ್ರಾಣವೇ ಅಷ್ಟೇ ಇದ್ರೆ ಸಾಕಾಗೋದಿಲ್ಲ, ಅದಕ್ಕೆ ಇನ್ಸ್ಪಿರೇಷನ್, ಪ್ರೇರೇಪಣೆ ಮಾಡೋದಕ್ಕೆ ಇನ್ನೊಂದು ಶಕ್ತಿನೂ ಇರಬೇಕು. ಅದಕ್ಕೆ ನಾವು ಮನಸ್ಸು ಅಂತ ಹೇಳ್ತೀವಿ. ಈ ಮನಸ್ಸನ್ನ ಶುದ್ಧೀಕರಣ ಮಾಡ್ಕೊಂಡ್ರೆ, ಮನೋಮಯ ಕೋಶ ಶುದ್ಧೀಕರಣ ಆದ್ರೆ ಇನ್ನಷ್ಟು ನಾವು ಕೆಲಸ ಮಾಡೋದಕ್ಕೆ ಸ್ಫೂರ್ತಿಯಾಗಿ ಇರುತ್ತೆ ಅನ್ನೋದನ್ನ ತಿಳ್ಕೊ ತಿಳ್ಕೊಳ್ತೀವಿ. ಇದು ಮೂರು ಕೋಶಗಳು ಶುದ್ಧೀಕರಣ ಆದ್ಮೇಲೆ ನಮ್ಗೆ ಆಟೋಮೆಟಿಕ್ಲಿ ಏನೋ ಒಂದು ಮಾಡ್ಬೇಕು ಅನ್ಸುತ್ತೆ, ಉತ್ಸಾಹದಲ್ಲಿ ಇರ್ತೀವಿ, ಕ್ರಿಯೇಟಿವಿಟಿ ಶುರುವಾಗುತ್ತೆ. ಇದಕ್ಕೆ ನಾವು ವಿಜ್ಞಾನಮಯ ಕೋಶ ಅಂತ ಹೇಳ್ತೀವಿ. ಈ ವಿಜ್ಞಾನಮಯ ಕೋಶ ಓಪನ್ ಅಪ್ ಆದ್ರೆ, ಶುದ್ಧೀಕರಣ ಆದ್ರೆ ನಾವು ಮಾಡೋ ಕೆಲಸವೆಲ್ಲನೂ ಚೆನ್ನಾಗಿ ಆಗ್ತಾ ಇರುತ್ತೆ. ಈ ಪ್ರಪಂಚದಲ್ಲಿ ನಾವು ಒಂದು ಏನಾದ್ರೂ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಈ ನಾವೀಗ ಎಲ್ಲ ನಾವು ಅನ್ಕೊಂಡಿದ್ದೆಲ್ಲ ಆಗ್ತಾ ಇದೆ ಅಂದ್ರೆ ನಾವು ಹೇಗಿರ್ತೀವಿ? ಆನಂದವಾಗಿರ್ತೀವಿ. ಅದಕ್ಕೆ ನಾವು ಆನಂದಮಯ ಕೋಶ ಶುದ್ಧೀಕರಣ ಅಂತ ಹೇಳ್ತೀವಿ. ಈ ರೀತಿ ಪಂಚಕೋಶಗಳ ಶುದ್ಧೀಕರಣ ಆದ್ಮೇಲೆ ನಮ್ಮ ಜೀವನ ಚೆನ್ನಾಗಿ, ಆನಂದವಾಗಿ, ಆರೋಗ್ಯವಾಗಿ ಈ ಪ್ರಪಂಚದಲ್ಲಿ ನಡೆಯೋದಕ್ಕೆ ಸಾಧ್ಯವಾಗುತ್ತೆ. ಪಂಚಕೋಶಗಳನ್ನ ಶುದ್ಧೀಕರಣ ಮಾಡ್ಕೊಳ್ಳೋದು ಹೇಗೆ ಅನ್ನೋದು ಅನ್ನೋದನ್ನ ನಮ್ಮ ಋಷಿ ಮುನಿಗಳು ಅದಕ್ಕೆ ಎಂಟು ದಾರೆಗಳನ್ನ ತೋರಿಸ್ಕೊಟ್ಟಿದ್ದಾರೆ. ಅಷ್ಟಾಂಗ ಯೋಗ ಇವು ಸ್ಟೆಪ್ಸ್ ಅಲ್ಲ, ಒಂದೊಂದೇ ಮೆಟ್ಲು ಹತ್ಕೊಂಡು ಹೋಗ್ಬೇಕಂತ. ಇವು ದಾರೆಗಳು, ಯಾವುದೇ ದಾರಿಯಲ್ಲಿ ಹೋದ್ರೂ ನಮ್ಗೆ ಯೋಗ ಲಭಿಸುತ್ತೆ. ಇವು ಅಷ್ಟಾಂಗ ಯೋಗ ಯಾವುವು ಅಂತ ನೋಡೋಣ. ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಇವು ಎಂಟು ಧಾರೆಗಳು, ಏಟ್ ಲಿಂಬ್ಸ್ ಆಫ್ ಯೋಗ. ಇವು ಏನಂತ ಒಂದ್ ಸ್ವಲ್ಪ ಪರಿಚಯ ಮಾಡ್ಕೊಳ್ಳೋಣ. ಯಮ, ಯಮ ಅಂದ್ರೆ ನಾವು ಜೀವನದಲ್ಲಿ ನಡ್ಕೊಳ್ಳುವಂತ ಒಂದು ನಡತೆ, ರೀತಿ ನೀತಿಗಳನ್ನ ತೋರಿಸ್ಕೊಡುತ್ತೆ. ಹೇಗೆ ಅಂದ್ರೆ, ನಾವು ಇನ್ನೊಬ್ಬರಿಗೆ ತೊಂದರೆ ಕೊಡ್ತಾ ಇದ್ರೆ, ಇನ್ನೊಬ್ಬ ಇನ್ ಸುಳ್ಳನ್ನ ಹೇಳ್ತಾ ಇದ್ರೆ, ಇನ್ನೊಬ್ರ ವಸ್ತುನ ತಗೊಂಡ್ರೆ ನಮ್ಮ ಜೀವನ ಚೆನ್ನಾಗಿರೋದಿಲ್ಲ ಅಂತ ಒಂದು ದಾರಿಯನ್ನ ತೋರಿಸ್ಕೊಟ್ರು. ಯಾಕಂದ್ರೆ ಇನ್ನೊಬ್ಬರಿಗೆ ತೊಂದರೆ ಕೊಡ್ತಾ ಇದ್ರೆ ಅವರು ನಾವು ಸುಮ್ಮನೆ ಇರೋದಿಲ್ಲ, ನಮ್ಗೂನು ತೊಂದರೆಯ ಅನುಭವ ಆಗ್ತಾ ಇರುತ್ತೆ. ಸುಳ್ಳನ್ನ ಹೇಳಿದ್ರೆ ಅವ್ರಿಗೆ ಗೊತ್ತಾಗದೆ ಇರ್ಬೋದು, ಆದ್ರೆ ನಮ್ಗೆ ಆ ನೋವು ಕಾಡ್ತಾ ಇರುತ್ತೆ. ಈ ರೀತಿ ಇವುಗಳನ್ನೆಲ್ಲ ಶುದ್ಧವಾಗಿ ಇಟ್ಕೊಂಡ್ರೆ ನಮ್ ಜೀವನ ಚೆನ್ನಾಗಿರುತ್ತೆ ಅಂತ ಒಂದು ದಾರಿಯನ್ನ ತೋರಿಸ್ಕೊಟ್ರು. ಇದಾದ್ಮೇಲೆ ನಿಯಮ. ನಿಯಮ ಯಾರು ನಿಯಮ? ಇದು ನಮಗೆ ನಾವೇ ಹಾಕೊಂಡಿರುವಂತ ಕೆಲವೊಂದು ಜೀವನದ ನಿಯಮಗಳು. ಈಗ ಒಂದು ದಿನದಲ್ಲಿ ನೋಡೋದಾದ್ರೆ ಬೆಳಗ್ಗೆ ಇಷ್ಟೊತ್ತಿಗೆ ಎದ್ದೇಳೋದು, ಸ್ನಾನ ಮಾಡ್ಕೊಳ್ಳೋದು, ತಿಂಡಿ ಮಾಡ್ಕೊಳ್ಳೋದು, ಬಟ್ಟೆ ಹಾಕೊಳ್ಳೋದು, ನಾವು ಇಂಥ ಕೆಲಸಕ್ಕಂತ ಹೋಗೋದು, ಆಫೀಸು ಹೊಲಕ್ಕೋ, ಮತ್ತೆ ಸಂಜೆ ಇಷ್ಟೊತ್ತಿಗೆ ಮಲಗೋದು, ಇವೆಲ್ಲ ಯಾರು ಹಾಕೊಂಡಿರೋ ನಿಯಮಗಳು? ನಮಗೆ ನಾವೇ ಹಾಕೊಂಡಿರುವಂತ ಒಂದಷ್ಟು ನಿಯಮಗಳು. ಇದರ ಜೊತೆಗೆ ಕೆಲವೊಂದು ಯೋಗದ ನಿಯಮಗಳನ್ನ ಅಳವಡಿಸ್ಕೊಂಡ್ರೆ ಜೀವನ ಚೆನ್ನಾಗಿರುತ್ತೆ ಅಂತ ಇನ್ನೊಂದು ದಾರಿಯನ್ನ ತೋರಿಸ್ಕೊಟ್ರು. ಯಮ ಆಯ್ತು, ನಿಯಮ ಆಯ್ತು, ಆಸನಗಳು ಯಾವುದಕ್ಕೆ? ಈ ಶರೀರಕ್ಕೆ. ಈ ಶರೀರ ಬರೀ ಒಂದು ಪೀಸ್ ಅಲ್ಲ, ಇದರಲ್ಲಿ ನಾನಾ ಆ ಮೂಳೆಗಳಿಂದ ಜೋಡಣೆ ಆಗಿರುವಂತ ಒಂದು ಶರೀರ. ಯಾಕಂದ್ರೆ ಇದು ಬಗ್ಬೇಕು, ಎದ್ದೇಳ್ಬೇಕು, ನಡೆದಾಡಬೇಕು, ಕೆಲಸ ಮಾಡಬೇಕು. ಅದರಿಂದಾಗಿ ಆ ಮೂಳೆಗಳು ಆ ರೀತಿ ಕೆಲಸ ಮಾಡಬೇಕು ಅಂತ ನಾನಾ ಭಾಗಗಳಿಂದ ಜೋಡಣೆಯಾಗಿರುವಂತ ಒಂದು ಶರೀರ ಇದು. ಇದನ್ನ ಆ ಜೋಡಣೆಯಾಗಿರೋದ್ರಿಂದ ಆಗಾಗ ಆ ಜಾಯಿಂಟ್ಸ್ ಎಲ್ಲ ಫ್ರೀ ಮಾಡ್ತಾ ಇದ್ರೆ ನಮ್ಮ ದೇಹ ಕೆಲಸ ಮಾಡೋದಕ್ಕೆ ಚೆನ್ನಾಗಿರುತ್ತೆ ಅಂತ ಒಂದು ದಾರಿಯನ್ನು ತೋರಿಸ್ಕೊಟ್ರು. ಇದಾದ ಮೇಲೆ ಪ್ರಾಣಾಯಾಮ. ನಾವಾಗ್ಲೇ ತಿಳ್ಕೊಂಡಾಗೆ ನಮ್ಮ ದೇಹದಲ್ಲಿ ಪ್ರಾಣಶಕ್ತಿ ಹೆಚ್ಚಿಸ್ಕೊಳ್ತಾ ಇದ್ರೆ ನಮ್ಮ ಜೀವನ ಚೆನ್ನಾಗಿರುತ್ತೆ, ಇನ್ನಷ್ಟು ಕೆಲಸ ಮಾಡೋದಕ್ಕೆ ಉತ್ಸಾಹದಲ್ಲಿ ಇರುತ್ತೆ ಅಂತ ಪ್ರಾಣಾಯಾಮದ ಮೂಲಕ ನಾವು ದೇಹದಲ್ಲಿ ಪ್ರಾಣಶಕ್ತಿಯನ್ನ ಹೆಚ್ಚಿಸ್ಕೊಳ್ಳೋದು. ಅದನ್ನ ನಾವು ಹಂತ ಹಂತವಾಗಿ ತಿಳ್ಕೊಳ್ತಾ ಹೋಗೋಣ. ಇದಾದ ಮೇಲೆ ಪ್ರತ್ಯಾಹಾರ. ಯಾವುದಕ್ಕೆ ಪ್ರತ್ಯಾಹಾರ? ನಮ್ಮ ಇಂದ್ರಿಯಗಳಿಗೆ ಪ್ರತ್ಯಾಹಾರ. ಇವುಗಳು ಆಹಾರ ನಾವು ಆಹಾರವನ್ನು ಹುಡುಕೊಂಡು ಹೊರಗಡೆ ಪ್ರಪಂಚದಲ್ಲಿ ಹೋಗ್ತಾ ಇದ್ದಾವೆ, ಆದ್ರೆ ಅವುಗಳಿಗೆ ಬೇಕಾದ್ದು ಸಿಗ್ತಾ ಇಲ್ಲ, ಅವು ತೃಪ್ತಿ ಆಗ್ತಾ ಇಲ್ಲ. ಅದಕ್ಕೆ ಅವುಗಳಿಗೆ ಹೊರಗಡೆ ಸಿಗದೆ ಇರುವಂತ ಆಹಾರವನ್ನ ಯಾವ ನಮ್ಮ ಇಂದ್ರಿಯಗಳಿಗಂತ ಗೊತ್ತಿದೆಯಲ್ಲ, ಕಣ್ಣು, ಕಿವಿ, ಮೂಗು, ನಾಲಿಗೆ, ಚರ್ಮ, ಇವು ಇವುಗಳು ಬೇಕಾದ ಆಹಾರ ಒಳಗಡೆನೆ ಇದೆ. ಆದರೆ ಅದು ಹೊರಗಡೆ ಹೋಗ್ತಾ ಇರೋದನ್ನ ತೃಪ್ತಿ ಆಗ್ತಾ ಇಲ್ಲ. ಅವುಗಳನ್ನು ಹೊರಗಡೆ ಹೋಗ್ತಾ ಇರೋದನ್ನ ತಿರುಗಿಸಿ ನಮ್ಮ ಒಳಗಡೆನೆ ಅವುಗಳಿಗೆ ಆಹಾರವನ್ನು ಕೊಟ್ಟರೆ ಅವು ತೃಪ್ತಿಯಾಗಿ ಇರುತ್ತೆ. ಆ ಅದನ್ನ ಕೊಡುವಂತ ಒಂದು ಪದ್ಧತಿಗೆ ಪ್ರತ್ಯಾಹಾರ, ಪ್ರತ್ಯೇಕವಾದ ಆಹಾರ. ಇದು ಆದ್ಮೇಲೆ ಧಾರಣ. ಧಾರಣ ಯಾವುದಕ್ಕೆ ಅಂದ್ರೆ ನಮ್ಮ ಮನಸ್ಸಿನ ಒಂದು ಏಕಾಗ್ರತೆಗೆ, ಶುದ್ಧೀಕರಣಕ್ಕೆ ಮಾಡಿಕೊಳ್ಳುವಂತ ಪ್ರಕ್ರಿಯೆ ಧಾರಣ, ಮನಸ್ಸಿನ ಶುದ್ಧೀಕರಣ. ಇದಾದ್ಮೇಲೆ ಇದಕ್ಕಿಂತಲೂ ಸೂಕ್ಷ್ಮವಾದದ್ದೊಂದಿದೆ, ಬುದ್ಧಿ. ಬುದ್ಧಿ ಇದು ಯಾವಾಗ್ಲೂ ಬೇಕು ಬೇಡ, ಒಳ್ಳೇದು ಕೆಟ್ಟದ್ದು, ಸರಿ ತಪ್ಪು, ಇದನ್ನ ಡಿಸ್ಕ್ರಿಮಿನೇಟ್ ಮಾಡ್ತಾ ಇರುತ್ತೆ. ಈ ಡಿಸ್ಕ್ರಿಮಿನೇಟ್ ಮಾಡೋದನ್ನ ನಿಲ್ಲಿಸಿ ಅವಾಗ ಅದನ್ನ ಒಂದು ಸ್ಥಿಮಿತಕ್ಕೆ ನಿಲ್ಲಿಸುವಂತ ಸ್ಥಿತಿಗೇನೆ ನಾವು ಬುದ್ಧಿ ಮಟ್ಟದಲ್ಲಿ ಶುದ್ಧೀಕರಣ. ಇದಕ್ಕೆ ನಾವು ಧ್ಯಾನದ ಪ್ರಕ್ರಿಯೆಗಳನ್ನ ಮಾಡ್ಕೊಳ್ತೀವಿ. ಮನಸ್ಸಿನ ಶುದ್ಧಿ ಶುದ್ಧೀಕರಣಕ್ಕೆ ಧಾರಣ, ಬುದ್ಧಿಯ ಮಟ್ಟದಲ್ಲಿ ಶುದ್ಧೀಕರಣಕ್ಕೆ ಧ್ಯಾನ. ಇದಾದ ಮೇಲೆ ಇನ್ನೊಂದು ಹೈಯರ್ ಲೆವೆಲ್ ಇದೆ, ಇದಕ್ಕೆ ನಾವು ಸಮಾಧಿ ಅಭ್ಯಾಸ ಅಂತ ಹೇಳ್ತೀವಿ, ಸಮಾಧಿ ಸ್ಥಿತಿ. ಈ ಸಮಾಧಿ ಅಂದ್ರೆ ನಾವು ಕನ್ಫ್ಯೂಸ್ ಆಗೋದು ಬೇಡ. ನಮ್ಮ ಈ ಏನು ದಿ ಜೀವನವೆಲ್ಲ ಮುಗಿದ ಮೇಲೆ ಈ ದೇಹವನ್ನ ಎಲ್ಲೋ ಒಂದ್ ಕಡೆ ಊತಿಟ್ಟು ಅದನ್ನ ಗುರುತಿಗೆ ಏನಾದ್ರು ಒಂದು ಮಾಡೋದು ಸಮಾಧಿ ಅಂತ ಅನ್ಕೊಂಡಿರ್ತೀವಿ. ಅದಲ್ಲ, ಸಮಾಧಿ ಅಂದ್ರೆ ಸಮತ್ವವಾದ ಬುದ್ಧಿ. ಈಗ ಸಮತ್ವವಾದ ಬುದ್ಧಿ ಅಂದ್ರೆ ಏನು ಅಂದ್ರೆ, ಆ ನಾವು ಈ ಬೇಕು ಬೇಡದ ಇಕ್ಕಟ್ಟಲ್ಲೇ ಒದ್ದಾಡ್ತಾ ಇರ್ತೀವಿ, ಇದು ಬೇಕು ಇದು ಬೇಡ ಅಂತ. ಅದೆಲ್ಲಾನು ಹೋಗಿ ಎಲ್ಲನೂ ಸಮವಾಗಿ ಸ್ವೀಕಾರ ಮಾಡುವಂತ ಸ್ಥಿತಿ ಬಂದ್ ಬರೆಸ್ಕೊಳ್ಳೋದು ಅಂತ. ಇದು ಇನ್ನಷ್ಟು ಹೈಯರ್ ಲೆವೆಲಲ್ಲಿ ನೋಡ್ಬೇಕಂದ್ರೆ ನಮ್ಮ ಇರುವಿಕೆಯ ಮಟ್ಟವನ್ನ ಶುದ್ಧೀಕರಣ ಮಾಡೋದು ಅಂತ. ನಾವು ಏನಂತ ಇದ್ದೀವಿ, ನಾವು ಬೌಂಡ್ರಿ ಹಾಕೊಂಡು ಇರ್ತೀವಲ್ವ, ನಾವು ರೈತನೋ ಗೃಹಿಣಿನೋ lawyer, doctor, I A S officer, ನಾವು ಇಂಜಿನಿಯರು, ಈ ಥರ ಏನೋ ಒಂದು ಬೌಂಡ್ರಿ ಹಾಕೊಂಡು ಇಷ್ಟರಲ್ಲೇ ಜೀವನ ಮಾಡ್ತಾ ಇರ್ತೀವಿ. ನಾವು ಆ ಇಕ್ಕಟ್ಟಿನಿಂದ, ಆ ಬೌಂಡ್ರಿಯಿಂದ ಹೊರಗಡೆ ಬಂದು ವಿಶಾಲತ್ವದಲ್ಲಿ ಜೀವನ ಮಾಡುವಂಥ ಒಂದು ಸ್ಥಿತಿಗೇನೆ ಸಮಾಧಿ ಅಭ್ಯಾಸ ಅಂತ ಹೇಳ್ತೀವಿ. ಇಷ್ಟು ನಾವು ಮಾಡ್ಕೊಂಡು ಬಂದ್ರೆ ಜೀವನ ಚೆನ್ನಾಗಿರುತ್ತೆ. ಪಂಚಕೋಶಗಳ ಶುದ್ಧೀಕರಣ ಈ ಅಷ್ಟಾಂಗ ಯೋಗದಿಂದ ಮಾಡಿಕೊಂಡು ಆ ಜೀವನ ಚೆನ್ನಾಗಿಟ್ಕೊಳ್ಳೋದೇ ಯೋಗದ ಜ್ಞಾನ. ಇವು ಇಷ್ಟೆಲ್ಲ ಇನ್ನೂ ಇರುತ್ತೆ, ಅದನ್ನ ನಾವು ಸ್ವಲ್ಪ ಸ್ವಲ್ಪನೇ ಅಭ್ಯಾಸಗಳ ಮೂಲಕ ತಿಳ್ಕೊಳೋದಿರುತ್ತೆ. ಇದರ ಜೊತೆಗೆ ದೇಹದ ದೇಹಕ್ಕೆ ಕಾಯಿಲೆಗಳು ಹೇಗೆ ಬರುತ್ತೆ ಅನ್ನೋದನ್ನು ತಿಳ್ಕೊಂಡ್ರೆ ನಾವು ಅದನ್ನ ಕಾಯಿಲೆಗಳು ಬರ್ದೇನು ನೋಡ್ಕೋಬಹುದು. ಅದಕ್ಕೋಸ್ಕರ ಆಹಾರ ಪದ್ಧತಿಯನ್ನು ನಾವು ಅಳವಡಿಸ್ಕೊಬೋದು. ಅದಾದ್ಮೇಲೆ ಸ್ವಲ್ಪ ಈ ದೇಹಕ್ಕೆ ಆ ಆರೋಗ್ಯಕ್ಕೆ ಎಷ್ಟು ಬೇಕೋ ಅಷ್ಟು ಯೋಗಾಸನಗಳನ್ನ ಮಾಡ್ಕೊಳ್ಳೋದು. ಇಷ್ಟೆಲ್ಲ ಮಾಡ್ಕೊಳ್ತಾ ಇದ್ರೆ ಜೀವನ ಚೆನ್ನಾಗಿರುತ್ತೆ. ನಾವು ಹುಟ್ಟೋದಕ್ ಮುಂಚೆ ಎಲ್ಲಿದ್ವೋ ಗೊತ್ತಿಲ್ಲ, ಸತ್ತ ನಂತರ ಎಲ್ಲಿಗೆ ಹೋಗ್ತೀವೋ ಗೊತ್ತಿಲ್ಲ, ಆದರೆ ಈಗ ನಾವು ಇದ್ದೀವಿ, ಅದು ನಮ್ಗೆ ಗೊತ್ತಾಗ್ತಾ ಇದೆ. ಅದಕ್ಕೆ ಸಾಕ್ಷಿಯಾಗಿ ಈ ಶರೀರ ಇದೆ. ಈ ಶರೀರವನ್ನ ಆರೋಗ್ಯವಾಗಿ ಇಟ್ಕೋಬೇಕು. ಆಗ ಏನ್ ಬೇಕಾದ್ರೂ ಕೆಲಸ ಮಾಡೋದಕ್ಕಾಗುತ್ತೆ. ಈ ಪ್ರಪಂಚದಿಂದ ನಾವು ಪಡ್ಕೊಳ್ಳುವಂಥದ್ದನ್ನ ನಾವು ತೃಪ್ತಿಯಾಗಿ ಆನಂದವಾಗಿ ಪಡ್ಕೋಬಹುದು. ಯಾರಿಗೆಲ್ಲ ಯೋಗ ಅಂದ್ರೆ ಯೋಗ ಯೋಗ ಯಾರು ಬೇಕಾದ್ರೂ ಮಾಡಬಹುದು. ಇದಕ್ಕೆ ಜಾತಿ ಭೇದವಿಲ್ಲ, ಲಿಂಗ ತಾರತಮ್ಯವಿಲ್ಲ, ಮತ್ತೆ ವಯಸ್ಸಿನ ಅಂತರ ಅಡ್ಡಿ ಆಗೋದಿಲ್ಲ. ನಾವು ಜೀವನದ ಆರಂಭದಲ್ಲಿ ಯೋಗವನ್ನ ತಗೋಬೇಕು. ಇದು ಜೀವನ ಮುಗಿದ ಮೇಲೆ ಯಾವಾಗ್ಲೂ ಎಲ್ಲಾನು ಮುಗಿದ ನಂತರ ನಮ್ಮ ಜವಾಬ್ದಾರಿಗಳನ್ನು ಮುಗಿದ ಮೇಲೆ ನಾವು ಯೋಗಕ್ಕೆ ಬರ್ತೀವಿ ಅಂದ್ರೆ ಅದು ಆ ಆ ಕಲ್ಪನೆ ತಪ್ಪು. ಯೋಗ ಯಾವಾಗ ಅಂದ್ರೆ ಜೀವನದ ಆರಂಭದಲ್ಲಿ ಯೋಗ, ಯೋಗದ ಜ್ಞಾನ ಎಲ್ಲಾ ಕ್ಷೇತ್ರಗಳಲ್ಲೂ ಅಪ್ಲೈ ಮಾಡ್ಕೊಬೋದು. ಎಲ್ಲವನ್ನು ನಮ್ಗೆ ಪಡ್ಕೊಳ್ಳೋದಕ್ಕೆ ಬೇಕಾದ ರೀತಿಯಲ್ಲಿ ನಾವು ತೃಪ್ತಿಕರವಾಗಿ ಪಡ್ಕೊಬೇಕಂದ್ರೆ ಯೋಗದ ಜ್ಞಾನ ನಮ್ಗೆ ತುಂಬಾ ಮಹತ್ವವನ್ನ ಮಹತ್ವದ ಪಾತ್ರವನ್ನ ವಹಿಸುತ್ತೆ. ಈಗ ಈ ಯೋಗವನ್ನ ನಾವು ಒಂದೇ ಸಾರಿ ಒಂದೇ ದಿನದಲ್ಲಿ ಎಲ್ಲವನ್ನು ತಿಳ್ಕೊಳ್ಳೋಕ್ಕಾಗೋದಿಲ್ಲ. ಅದನ್ನ ಹಂತ ಹಂತವಾಗಿ ಅಭ್ಯಾಸ ಮಾಡ್ತಾ ಆ ವಿಚಾರ ಜ್ಞಾನವನ್ನೂ ತಿಳ್ಕೊಳ್ತಾ ನಾವು ಪ್ರತಿ ದಿವಸ ಅಭ್ಯಾಸ ಮಾಡ್ಕೊಳ್ತೀವಿ. ಈಗ ಮತ್ತೆ ಒಂದು ಹೊಸದಾಗಿ ಯೋಗ ಅಭ್ಯಾಸ ಮಾಡೋರ್ಗೂನು ನಾವು ಆ ಯೋಗ ಜೀವನವನ್ನ ಆರಂಭ ಮಾಡೋಣ. ಎಲ್ರೂನು ಆನಂದವಾಗಿ ಜೀವನವನ್ನ ಸಾಗಿಸೋಣ, ಯೋಗದ ಜೊತೆಗೆ ಇರೋಣ. ಮತ್ತೆ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.